ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನ್ಯಾ ರಾಶಿಯವರ love life reading September fifteen to thirty ಡೇಟ್ವರೆಗಿನ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಇನ್ ಕೇಸ್ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ರೆಸ್ಪಾನ್ಸ್ ಮಾಡ್ತೀನಿ. ಕನ್ಯಾ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card eight of wands ಬಂದಿದೆ, second card three of pentacles ಬಂದಿದೆ. ಕಟ್ಟಿಂಗ್ ಸಮ್ಒನ್ ಅಂತ ಹೇಳ್ತೀವಿ ನಾವು. ಏಯ್ಟ್ ಆಫ್ ವಾಂಡ್ಸ್ನ ವಾಕ್ ಅವೇ ಆಗೋದು ಅಂತ ಹೇಳ್ತೀವಿ, ಬ್ರೇಕಪ್ ಮಾಡ್ಕೊಳ್ಳೋದು ಅಂತ ಹೇಳ್ಬೋದು. ನೀವೇನಾದರೂ ಕಮ್ಯುನಿಕೇಷನ್ಗೆ ವೇಟ್ ಮಾಡ್ತಾಯಿದ್ರೆ ಇನ್ ಫ್ಯೂಚರಲ್ಲಿ ಅದು ಆಗುತ್ತೆ. ಬಟ್ ಧನುರಾಶಿಯವ್ರ ಜೊತೆ ಏನೋ ಮಾತಾಡಿಬಿಟ್ಟು ಬ್ರೇಕಪ್ ಮಾಡ್ಕೊಳ್ತೀನಿ ಅಥವಾ ಅವ್ರು ಬ್ರೇಕಪ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ, ಸೊ ನಾವು ಕಾ ಸೊ ಕಮ್ಯುನಿಕೇಷನ್ ಮಾಡ್ತೀವಿ, ಮಾತಾಡ್ಕೋಕೆ ಹೋಗ್ತೀವಿ ಅಂತ ಅಂದರೆ ಅದರ್ ಪರ್ಸನ್ನು ನೀವು ವಾಕ್ ಅವೇ ಆಗ್ತೀರಾ, ಆಗಲ್ಲ, ಇದು ನಾವು ಜೊತೆಗಿರೋಕ್ಕಾಗಲ್ಲ ಅಂತ ಹೇಳ್ಬೋದು. Maybe you getting lot of messages ಅಂತ ಅನಿಸುತ್ತೆ. ಯಾಕಂದರೆ ಸೆಕೆಂಡ್ ಕಾರ್ಡ್ ನನಗೆ ತ್ರೀ ಆಫ್ ಪೆಂಟಿಕಲ್ಸ್ ಮತ್ತು third card six of cups ಬಂದಿದೆ. ತುಂಬಾ ಅನ್ರೀಡೆಡ್ ಮೆಸೇಜ್ ಇರ್ಬೋದು, ತುಂಬಾ ಕಾಲ್ಸ್ ಇದೆ ಯಾವುದೋ ಒಂದು ವ್ಯಕ್ತಿಯಿಂದ ಕನ್ಯಾ ರಾಶಿಯವ್ರಿಗೆ. ಮೆಸೇಜಸ್ ಇದೆ ಫ್ರಮ್ this person only ಇರ್ಬೋದು, ಅದೇ ವ್ಯಕ್ತಿದು ಮೆಸೇಜಸ್ ಅಥವಾ ಕಾಲ್ಸ್ ಇರ್ಬೋದು, ನೀವು ಆನ್ಸರ್ ಮಾಡದೇ ಇರ್ಬೋದು. You are frustrated ಅಂತ ಹೇಳ್ಬೋದು. ಬಂಚ್ ಆಫ್ ಎಕ್ಸ್ಕ್ಯೂಸಸ್ ಕೇಳಿ ಅವ್ರು ಹೇಳೋ ಎಕ್ಸ್ಕ್ಯೂಸ್ ಎಕ್ಸ್ಕ್ಯೂಸಸ್ನ ಸಾರಿ ಅವ್ರ ಎಕ್ಸ್ಪ್ಲನೇಷನ್ಸ್ನ ಕೇಳ್ಬಿಟ್ಟು ಆಗ್ತಾರೆ. ಬಟ್ ಸ್ಟಿಲ್ ನಾನು ಸಿಕ್ಸ್ ಆಫ್ ಕಪ್ಸ್ ಇರೋದ್ರಿಂದ ಕೆಲವ್ರಿಗೆ ಬ್ರೇಕಪ್ ಆಗಿದರೆ, ಸಪ್ರೇಷನಲ್ಲಿದ್ದರೆ ಖಂಡಿತ ರೀಕನ್ಸಿಲೇಷನ್ಸ್ನ ನಾನು ಹೇಳ್ತೀನಿ, ಎಕ್ಸ್ ಬ್ಯಾಕ್ ಆಗ್ತಾರೆ ಅಂತ ಹೇಳ್ಬೋದು. ಪ್ರೂಫ್ ಕೇಳ್ಬೋದು, ನೀವೇನಾದರೂ ಅವ್ರ ಹತ್ರಕ್ಕೆ ಹೋಗಿದ್ರೆ ಪ್ಯಾಚಪ್ ಮಾಡ್ಕೊಳ್ಳೋಕ್ಕೆ, ನಾನು ಮಾಡಿಲ್ಲ, ಅದನ್ನು ಮಾಡಿಲ್ಲ, ನಾನು ಹೋಗಿಲ್ಲ, ಅಲ್ಲಿರಲಿಲ್ಲ, ಅವ್ರ ಜೊತೆ ಅದನ್ನು ನಾನು ಹೇಳಿಲ್ಲ, ಆ ಥರ ಏನಾದರೂ ನಿಮ್ಮ ನಿಮ್ಮ ಮಧ್ಯೆ ಇರುತ್ತೆ ನೋಡಿ ಪ್ರಾಬ್ಲಮ್ಸು. ನೀವು ಅವ್ರಿಗೆ ಸಾಕ್ಷಿ ಕೇಳ್ಬೋದು, ಅವ್ರು ನಿಮಗೆ ಸಾಕ್ಷಿ ಕೇಳ್ಬೋದು. I don't know. So next card ನನಗೆ fourth card king of cups ಬಂದಿದೆ. ಕೆಲವರು ಕನ್ಯಾ ರಾಶಿಯವರು ಆಲ್ ಆಫ್ ಸಡನ್ ಏನು ಅಂದರೆ, ನೀವು ಯಾವುದೇ ಎಫರ್ಟ್ ಹಾಕದೆ ನೀವು ಯಾರನ್ನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇರ್ತೀರ, ಯಾರನ್ನಾದರೂ ಕ್ರಶ್ ಅಂತ ನೋಡ್ತೀರಾ, ಆಲ್ ಆಫ್ ಸಡನ್ ಅವರಿಂದ ಕಾಲ್ ಬರ್ಬೋದು, ಅವರಿಂದ ಮೆಸೇಜ್ ಬರ್ಬೋದು, ಆಲ್ ಆಫ್ the sudden ಅವ್ರು ನಿಮಗೆ ಪ್ರಪೋಸ್ ಮಾಡ್ಬೋದು. ಲೈಕ್ ಎಲ್ಲ ಸಡನ್ ಸಡನ್ಲಿ ರಿ ರಿಲೇಷನ್ಶಿಪ್ ಸ್ಟಾರ್ಟ್ ಆಗ್ಬೋದು, ಕಮಿಟ್ ಕಮಿಟ್ ಕಮಿಟೆಡ್ ರಿಲೇಷನ್ಶಿಪ್ಪಲ್ಲಿ ನೀವು ಹೋಗ್ಬೋದು ಅಂತ ನಾನು ಹೇಳ್ತೀನಿ. ಫಿಫ್ತ್ ಕಾರ್ಡ್ ನನಗೆ ಕ್ವೀನ್ ಆಫ್ ಕಪ್ಸ್ ಬಂದಿದೆ. ಸಿಕ್ಸ್ ಕಾರ್ಡ್ ನನಗೆ ಸಿಕ್ಸ್ ಆಫ್ ಕಪ್ಸ್ ಮತ್ತೆ ಬಂದಿದೆ ಬೇರೆ ಡೆಕ್ಕಿಂದ. So two of you have a plans ಅಂತ ಹೇಳ್ತೀವಿ. ಕೆಲವ್ರಿಗೆ ನಾನು ತ್ರೀ ಆಫ್ ಕಪ್ಸು ಇರೋದ್ರಿಂದ ಖಂಡಿತವಾಗ್ಲೂ ಒಂದು ಸೋಷಲ್ ಗ್ಯಾದ್ರಿಂಗ್ ಇದೆ, ಪಾರ್ಟಿ ಇದೆ, ರಿಯೂನಿ ರೀಯೂನಿಯನ್ ಇದೆ ಅಂತ ನಾನು ಹೇಳ್ಬೋದು. ಡೆವಿಲ್ ಇದೆ ಲಾಸ್ಟಲ್ಲಿ.
ಲೈಕ್ ಯಾವಾಗಲೂ ನೋಡಿ ಅದರ್ ಪರ್ಸನ್ ನಿಮ್ಗೊಂದು ಇಂಪ್ರೆಷನ್ ಕ್ರಿಯೇಟ್ ಮಾಡ್ತಾರೆ, ಯಾವಾಗಲೂ ನೀನು ರಾಂಗ್ ಆಗಿದೆಯಾ, ನೀನು ಏನು ಮಾಡ್ತೀಯ ಅದು ತಪ್ಪಾಗಿ ಮಾಡ್ತೀಯ, ನಿನ್ನ ತಲೇಲಿ ಬುದ್ಧಿ ಇಲ್ಲ. ಕೆಲವರು ಎಲ್ಲರೂ ರಿಲೇಷನ್ಶಿಪ್ಪಲ್ಲಿ ಅದು ಇರುತ್ತೆ, ನಾನು ಸ್ಮಾರ್ಟ್ ಆಗಿದ್ದೀನಿ, ಅದರ್ ಪರ್ಸನ್ಗೆ ಏನೂ ಗೊತ್ತಾಗಲ್ಲ, ನಾನು ತುಂಬ ಕ್ಲೆವರ್ ಸ್ಮಾರ್ಟ್, ಅದರ್ ಪರ್ಸನ್ ಪೆದ್ದನ ಥರ ಪೆದ್ದಿ ಥರ ಅಂತ ಒಂದು ಇಂಪ್ರೆಷನ್ ಇರುತ್ತೆ. It's it's all about human psychology ಅಂತ ಹೇಳ್ಬೋದು. ಆ ಥರ ಇಂಪ್ರೆಷನ್ನ ಕೊಡ್ಬೋದು. You have been played ಅಂತ ಹೇಳ್ತೀನಿ. ಕೆಲವರು ನಿಮ್ಮ ಲೈಫಲ್ಲಿ ಗೇಮ್ ಆಡೋಕ್ಕೆ ಬಂದಿದ್ದಾರೆ, ಗೇಮ್ ಆಡ್ತಾಯಿದ್ರು because of Ace of Swords ಇರೋದ್ರಿಂದ. I don't know, ಇದನ್ನು ನೀವು ಕೆಲವ್ರಿಗೆ ಅಷ್ಟೇ ಹೇಳ್ತೀನಿ, ಎಲ್ರಿಗೂ ಅಲ್ಲ. ಇದನ್ನು ನೀವು ಕಂಡುಹಿಡಿತೀರಾ ಇಲ್ವಾ ಅನ್ನೋದೇ ಇಲ್ಲಿರೋ trick. All of the sudden ನಿಮ್ಮನ್ನು ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಸರಿಯಾಗಿ. ನಿಮ್ಮ ಪರ್ಸನ್ನೇ ಅಂತ ಹೇಳಲ್ಲ, ನೀವು ಬಿಸ್ನೆಸ್ ಮಾಡ್ತಿದ್ರೆ ನಿಮ್ಮ ಬಿಸ್ನೆಸ್ ಪಾರ್ಟ್ನರ್, ನೀವು ಮದುವೆ ಆಗಿದ್ದರೆ ನಿಮ್ಮ ಹಸ್ಬೆಂಡ್ ವೈಫ್ ಯಾರಾದರೂ ಆಗಿರ್ಬೋದು. ಎಲ್ರಿಗೂ ಅನ್ವಯಿಸಲ್ಲ ಫ್ರೆಂಡ್ಸ್. ನಿಮ್ಮ ಲೈಫ್ನ ನೀವು ಒಂದು ಸರ್ತಿ ಡಿಸಿಪ್ಲಿನ್ ಆಗಿ ಸಶ್ ಸಿಸ್ಟಮೆಟಿಕ್ ವೇಯಲ್ಲಿ ನೋಡ್ಕೊಳ್ಳಿ. ನೀವು ಏನು ಮಾಡ್ತಾಯಿದ್ದೀನಿ ನಾನು, ಏನಿಲ್ಲ, ನನ್ನನ್ನು ಯಾರಾದರೂ ಯೂಸ್ ಮಾಡ್ಕೊಳ್ತಾ ಇದ್ದೀರಾ, ನಾನು ಯಾರನ್ನಾದರೂ ಯೂಸ್ ಮಾಡ್ಕೊಳ್ತಾ ಇದ್ದೀನ, ನಾನು ಕರೆಕ್ಟಾಗಿದ್ದೀನ ಬೇರೆಯವ್ರಿಗೆ ಏನಾದರೂ ಹೇಳೋಕ್ಕಿಂತ ಮುಂಚೆ. ಬಟ್ ಒಂದು ವಿಷಯನ ನೆನ್ಪಿಟ್ಕೊಳ್ಳಿ ನೀವು, ಯಾವಾಗಲೂ ವೇಟ್ ಮಾಡಿ ಅಂತ ಹೇಳ್ತೀನಿ ನಾನು. ತಾಳ್ಮೆ is more important. ಯಾರಿಂದನೂ ಬ್ರೇಕಪ್ ಅಥವಾ ಸಪ್ರೇಷನ್ ಆಗೋದು ಇಟ್ಸ್ ತುಂಬ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲೂ ಆಗೋಗುತ್ತೆ. ಆಮೇಲೆ ಹಿಂದೆ ಅದೇನು ಅನುಭವಿಸೋದಿದೆಯಲ್ವಾ, ಕೆಲವ್ರಿಗೆ ಗೊತ್ತಿರಲ್ಲ ನೋಡಿ. ತುಂಬ ಚೆನ್ನಾಗಿರೋ ರಿಲೇಷನ್ಶಿಪ್ ಇರುತ್ತೆ, ಸಣ್ಣ ಪುಟ್ಟ ಇವಾಗ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇರುತ್ತೆ, ದೂರ ಹೋಗ್ಬಿಡೋಣ, ಈ ವ್ಯಕ್ತಿ ಸಾಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅವರು ವೇಟ್ ಮಾಡಿ. Thank.